ಲ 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 ಲ. ಹತ್ತೂರಲ್ಲಿ ನಿಲ್ಲದ ಗಂಡರಿಲ್ಲಿ, ನೀನಿದ್ದೂರಲ್ಲಿ ನಿಲ್ಲದ ಗಂಡರಿಲ್ಲಿ, ಹತ್ತೂರಲ್ಲಿ ಗಂಡಂತ ಎಂದಾರಿಲ್ಲಿ. ತಲ್ದಾನ ತಲ್ದಾನ ಈ ಅಂದ ತಲ್ದಾನ, ತಲ್ದಾನ ತಲ್ದಾನ ಈ ಅಂದ ಚಂದನ.
ಧನ್ರಾಜ್, ಮಧ್ಯರಾತ್ರಿ ಮದ್ಯಪಾನ ಮಾಡಿಸಿ ಇಡೀ ನನ್ನ ಸರ್ವ ಆಸ್ತಿಗೆ ಸಹಿ ಮಾಡಿಸಿಕೊಂಡಿರುವ ಎಂದು ನಿನ್ನನ್ನು ನಾನು ಕೊಲೆ ಮಾಡಲೇಬೇಕು. ಕುಲ ಕಳಂಕಿನಿಯಾದ ನಿನ್ನ ತಂಗಿಯನ್ನು ನನಗೆ ಮದುವೆ ಮಾಡಿಕೊಟ್ಟು ಇಡೀ ನಮ್ಮ ಸರ್ವ ಆಸ್ತಿಯನ್ನು ಒಡೆಯಲು ಮಾಡಿರುವ ನಿನ್ನ ಪ್ಲಾನಿಗೆ ನಾನು ಉಲ್ಟಾ ಪ್ಲಾನ್ ಮಾಡಿ ಇವತ್ತು ನಿನ್ನ ತಂಗಿಯಿಂದಲೇ ನಿನ್ನೆಲ್ಲ ಆಸ್ತಿಯನ್ನು ದೋಚಿಕೊಂಡು ನಂತರ ಅವಳನ್ನು ನೂಕುಲೆಯಲ್ಲಿ ದೂಳಿ ನಿನ್ನ ಸರ್ವ ಆಸ್ತಿಯನ್ನು ಪಡೆಯದಿದ್ದರೆ ನನ್ನ ಹೆಸರು ಶಶಿಕಾಂತನೇ ಅಲ್ಲ.
ಏಕೆ ಶಶಿಕಾಂತ್ ಈ ನಗು?
ಬಾ ಚಿನ್ನ, ಈ ನಗುವಿಗೆ ಕಾರಣ ಆದಂತಹ ಹೂದೋಟದಲ್ಲಿ ನೀನೇ ನಗಬೇಕಾಗಿದ್ದರೆ ನನಗೆ ಒಂದು ಆಸೆ ಕಾಡ್ತಾ ಇದೆ ಚಿನ್ನ.
ನಿನ್ನ ಆಸೆಯೇ ಕೂಸೆ ನಾಡಾಗಿ ನಿನ್ನ ತೋಳು ತೆಕ್ಕೆಯಲ್ಲಿ ಬಿಗಿದಪ್ಪಿ ಬಿದ್ದಿರುವಾಗ ನಿನ್ನ ಆಸೆ ಎಂಬುದು ನಿರಾಸೆ ಆಗ್ಬಾರ್ದು. ಅದೇನಂತ ಬಾಯಿ ಬಿಚ್ಚಿ ಹೇಳ್ರಿ.
ನಾವು ನಿಮ್ಮಣ್ಣನಿಂದ ದೂರಾಗಿ ಬೇರೆ ಕಡೆ ಹೋಗಿ ಹಾಯಾಗಿ ಇರಬಹುದಲ್ಲವೇ?
ಇದ್ಯಾವ ದೊಡ್ಡ ಮಾತು, ಎಂದೇ ಬೇರೆ ಮನೆ ಮಾಡಿದ್ರಾಯ್ತು.
ಆದರೆ ನಿನ್ನೆ ರಾತ್ರಿ ನಿಮ್ಮಣ್ಣ ಮದ್ಯಪಾನ ಮಾಡಿಸಿ ಇಡೀ ನನ್ನ ಸರ್ವ ಆಸ್ತಿಯಲ್ಲಿಗೆ ಸಹಿ ಹಾಕಿಸಿಕೊಂಡಿದ್ದಾನೆ. ಅದನ್ನು ಹೇಗೆ ಮಾಡುವುದು?
ಅದನ್ನ ನನ್ನ ಗಂಡ ಬೀದಿ ಬಿಕಾರಿ ಆಗ್ಬಾರ್ದು ಅಂತ ಅದನ್ನ ಆವತ್ತೇ ಆ ಬಾಂಡ್ ಪೇಪರ್ ಅನ್ನ ಹರಿದು ಹಾಕಿದ್ದೇನೆ.
ನಿನ್ನಂತಹ ಪತ್ನಿಯನ್ನು ಪಡೆದ ನಾನೇ ಪುಣ್ಯವಂತ. ನೋಡು ನೋಡು ಸುನೀತಾ, ನಿನ್ನ ಸರ್ವ ಆಸ್ತಿಯನ್ನು ತೆಗೆದುಕೊಂಡು ಅದರ ಜೊತೆಗೆ ಬಾಂಡ್ ತೆಗೆದುಕೊಂಡು ಬಂದು ಬಿಡು. ನಾವು ಎಲ್ಲಿಯಾದರೂ ಹಾಯಾಗಿರೋಣ.
ಹೌದು ರಾಜ.
ಕವಿ ಕಾಳಿದಾಸನ ಓ ನನ್ನ ಶಕುಂತಲೇ, ಓ ನನ್ನ ಶಕುಂತಲೇ, ಓ ನನ್ನ ಶಕುಂತಲೇ. ಕವಿ ಕಾಳಿದಾಸನ ಓ ನನ್ನ ಶಕುಂತಲೇ, ಕವಿ ಕಾಳಿದಾಸನ ಓ ನನ್ನ ಶಕುಂತಲೇ, ಓ ನನ್ನ ಶಕುಂತಲೇ, ಓ ನನ್ನ ಶಕುಂತಲೇ, ಓ ನನ್ನ ಶಕುಂತಲೇ, ಓ ನನ್ನ ಶಕುಂತಲೇ. ನನಗಾಗಿಯ ದೈವ ನಿನ್ನ ಪಡೆದನೆ ನಲ್ಲೇ, ನನಗಾಗಿಯ ದೈವ ನನ್ನ ಪಡೆದನೆ ನಲ್ಲೇ. ಈ ಜೀವ ನಿನಗಾಗಿಯೇ, ಈ ಹೃದಯ ನಿನಗಾಗಿ, ಈ ಜೀವ ನಿನಗಾಗಿ, ಈ ಹೃದಯ ನಿನಗಾಗಿ. ಕವಿ ಕಾಳಿದಾಸನ ಹೋ ನನ್ನ ಶಕುಂತಲೇ, ಕವಿ ಕಾಳಿದಾಸನ ಹೋ ನನ್ನ ಶಕುಂತಲೇ, ಹೋ ನನ್ನ ಶಕುಂತಲೇ, ಹೋ ನನ್ನ ಶಕುಂತಲೇ.
ಈ ಹೃದಯ ನಿನಗಾಗಿ ನಾ ಹಾಡಲಿ ಗೆಳೆಯ, ಈ ಹೃದಯ ನಿನಗಾಗಿ ನಾ ಹಾಡಲಿ ಗೆಳೆಯ, ಈ ಜೀವ ನಿನಗಾಗಿ ನಾ ಹಾಡಿದ ಗೀತೆ, ನೀ ನಡೆದು ಬರುವಾಗ ನಾ ಹಾಡಿದ ಗೀತೆ.
ಕವಿ ಕಾಳಿದಾಸನ ಓ ನನ್ನ ಶಕುಂತಲೆ, ಕವಿ ಕಾಳಿದಾಸನ ಓ ನನ್ನ ಶಕುಂತಲೆ, ಓ ನನ್ನ ಶಕುಂತಲೆ, ಓ ನನ್ನ ಶಕುಂತಲೆ, ಓ ನನ್ನ ಶಕುಂತಲೆ, ಓ ನನ್ನ ಶಕುಂತಲೆ.
ಹಾ ರಾಜ, ಸರ್ಕಾರ ಬಿದ್ದ ಗದ್ದಲದಲ್ಲಿ ನಮ್ಮಣ್ಣನ ತಲೆ ಸರಿಯಿಲ್ಲ. ಅದಕ್ಕೆ ಅವನು ಬರೋ ಅಷ್ಟರಲ್ಲಿ ಹಣ ಆಭರಣ ತರ್ತೀನಿ.
ಲಘು ತೊಂಬರಾಗ ಹೋಗುಣ. ಧನ್ರಾಜ್, ಧನ್ರಾಜ್, ಇಲ್ಲಿಗೆ ಸಮಾಪ್ತಿ ಆಯಿತು ಈ ನಿನ್ನ ನಾಟಕ ರಂಗ. ಇಂದು ನಿನ್ನ ತಂಗಿಯಿಂದಲೇ ನಿನ್ನ ಸರ್ವ ಆಸ್ತಿಯನ್ನು ವಶಪಡಿಸಿಕೊಂಡು ಬೇರೆ ರಾಜ್ಯದಲ್ಲಿ ಹಾಯಾಗಿರುವೆ. ಹೇಗಿದೆ ನನ್ನ ಐಡಿಯಾ?
जी हाँ, मैं हूँ खलनायक।
ತೆಗೆದುಕೊಳ್ಳಿ ಹಣ ಆಭರಣಗಳನ್ನ ತುಂಬಿ ತಂದಿರೋ ಈ ಬ್ಯಾಗ್. ನಡೀರಿ, ಅಣ್ಣ ಬರೋ ಹೊತ್ತಾಯ್ತು, ಬೇಗ ಇಲ್ಲಿಂದ ಹೊರಟೋಗೋಣ.
ಎಲ್ಲಿಗೆ ಹೋಗುದು ಸುನೀತಾ?
ಬೇರೆ ರಾಜ್ಯಕ್ಕೆ.
ಬೇರೆ ರಾಜ್ಯಕ್ಕೆ ಹೋಗಬೇಕಾಗಿರೋದು ನೀವು ನಾವಿಬ್ಬರಲ್ಲ ಹುಚ್ಚಿ, ನಾನೊಬ್ಬನೇ.
ನಿಮ್ಮ ತಲೆ ಕೆಟ್ಟಿಲ್ಲ ತಾನೇ? ನೀವು ನನ್ನ ಗಂಡನಲ್ಲವೇ?
ನಿನ್ನ ಗಂಡನಾದರೂ ಸಹಿತ ನಿನ್ನಂಥ ಹೆಣ್ಣುಗಳಿಗೆ ಬುದ್ಧಿ ಕಲಿಸಲು, ಜೊತೆಗೆ ನಿಮ್ಮಣ್ಣನಂತಹ ಸೊಕ್ಕಿನ ಮದಕ್ಕೆ ಬುದ್ಧಿ ಕಲಿಸಲು ನಾನು ಹಾಕಿರುವ ಪ್ಲಾನ್ ಈಗೋ ನಿನ್ನನ್ನು ಕೊಲೆ ಮಾಡಿ ಈ ಭೂಲೋಕದಿಂದನೇ ನಿನ್ನನ್ನು ತೆರವುಗೊಳಿಸಿಬಿಡ್ತೇನೆ.
ಶಶಿಕಾಂತ್, ಮುಚ್ಚೋ ಬಾಯಿ. ಇಲ್ಲಿವರೆಗೂ ಕಾಮದಾಹ ತೀರಿಸಿಕೊಂಡು ನನಗೆ ಮೋಸ ಮಾಡಿ ಹೇಡಿಯಾಗಿ ಓಡಿ ಹೋಗೋ ನೀನೊಬ್ಬ ಷಂಡ ಗಂಡ ಸೇನೋ ನಾಲಾಯಕ.
ಮುಗಿಯಿತು ನಿನ್ನ ಕತೆ. ಇವಾಗ ನೋಡು, ಗೊತ್ತಾಗುತ್ತದೆ ನಿನ್ನ ನಿಜ ಬಣ್ಣ.
ಶಶಿಕಾಂತ್, ಹಾರಿಸೋ ನಿನ್ನ ಗುಂಡನ್ನ, ತೀರಿಸೋ ನಿನ್ನ ಹಠವನ್ನ. ಎಲೆ ಮನೆ ಮೂರ್ಖ, ನೀನು ಹೀಗೆ ಮಾಡ್ತೀಯಂದೆ ಖಾಲಿ ಪಿಸ್ತೂಲನ್ನ ಇಟ್ಟಿದ್ದೆ. ಅಷ್ಟೇ ಅಲ್ಲ, ಈ ಬ್ಯಾಗನ್ನ ಸಹಿತ ನಾನು ಖಾಲಿನೇ ತಂದಿದ್ದು.
ಮೋಸ, ಇದು ಶುದ್ಧ ಮೋಸ.
ಇಲ್ಲಿದೆ ನೋಡು, ನಿಮ್ಮಂತ ಮೋಸ ಮಾಡೋ ಗಂಡಂದಿರ ಎದೆ ಗುಂಡಿಗೆಯನ್ನೇ ಸೀಳೋ ಸಿಡಿ ಗುಂಡು. ತಾಳೋ ಬೇವರ್ಸಿ ನನ್ನ ಗಂಡ.
ಅತ್ತಿಗೆ ತಡೆಯಿರಿ, ಅವನನ್ನ ಬಿಟ್ಟು ಬಿಡಿರಿ.
ಸರಿಯಾಚೆಗೆ ನಿರ್ಲಜ್ಜ. ಈಗ ನಾನು ಶೀಲವನ್ನ ಕಳೆದುಕೊಂಡ ಚಂಡಿ ಚಾಮುಂಡಿ. ಅದಕ್ಕಾಗಿ ನಿಮ್ಮಿಬ್ಬರ ಪಾಪದ ಕೂಡ ಉರುಳಬೇಕಾದ್ರೆ ನಿಮ್ಮ ಪ್ರಾಣ ಪಕ್ಷಿ ಹಾರಲೇಬೇಕು.
ಸುನೀತಾ, ಘಾತ ಮಾಡಿದೆಯಲ್ಲೇ. ದೇ ನಿಮ್ಮ ಅಣ್ಣ ತಂಗಿಯರ ಮಾತು ಕೇಳಿ ದೇವರಂತ ನಮ್ಮ ಅಣ್ಣನನ್ನು ಹೊರಹಾಕಿದೆವು. ಅಣ್ಣ, ನಿನ್ನ ಒಡಲು ಬಂಗಾರದ ಕಡಲನ್ನ, ಬಂಗಾರದ ಕಡಲು, ನಮ್ಮನ್ನು ಕ್ಷಮಿಸಿ ಬಿಡಲ್ಲ, ಕ್ಷಮಿಸಿ ಬಿಡ.
ಕೈ ಹಿಡಿದ ಗಂಡನೇ ಹೋದ್ಮೇಲೆ ನನ್ನದೇನಿದೆ? ಓ ಅಕ್ಕ ತಂಗಿಯರೇ, ನಮ್ಮಂಥ ಪಾಪಿಗಳು ಈ ಜಗತ್ನಲ್ಲೇ ಇರಬಾರ್ದು. ನನ್ನಂತೆ ನೀವು ಮಾಡಬೇಡಿ, ನನ್ನನ್ನು ಕ್ಷಮಿಸ್ಬೇಡಿ, ನಾನು ಸಾಯ್ತೀನಿ.
ಏನಿದು ಹೆಣಗಳ ರಾಶಿ? ಥೂ ಪಾಪಿ ಹೆಣ್ಣೆ, ನಮ್ಮ ಮನೆಯನ್ನೇ ಮುರಿದು ಮಸನ ಮಾಡಿಬಿಟ್ಟೆ. ಹ, ಇಂತಹ ಅಣ್ಣ ತಮ್ಮಂದಿರಿದ್ದರೆ ಕೊನೆಗೆ ಆಗುವುದು ಇದೇ ಸ್ಥಿತಿ. ಆ ಮೂರ್ಖ ಧನರಾಜನನ್ನು ಬೇಡಿ ಹಾಕಿ ಹಿಂಡಲಗ ಜೈಲಿನಲ್ಲಿ ಇಟ್ಟು ಬಂದಿದ್ದೇನೆ. ಅಣ್ಣ, ಅಣ್ಣ, ಸತ್ಯಕ್ಕೆ ಜಯವಿದೆ ಎಂಬ ಮಾತು ಈಗ ಸತ್ಯವಾಯಿತಣ್ಣ. ಸತ್ಯದಿಂದ ನಡೆದ ನಿನಗೂ ಮತ್ತು ನನಗೆ ಜಯ ಸಿಕ್ಕೇ ಸಿಕ್ಕಿತಣ್ಣ. ನಾವಿಬ್ಬರೇ ನಿಜವಾದ ತಮ್ಮಂದಿರೆಂದು, ಅಣ್ಣನ ಒಡಲು ಬಂಗಾರದ ಕಡಲೆಂದು ಖ್ಯಾತಿ ಹೊತ್ತ ಈ ನಾಟಕದಲ್ಲಿ ನಗುವ ದೇವರು ನೀನಾದಿಯನ್ನ, ನನ್ನ ಪಾಲಿಗೆ ನಗುವ ದೇವರು ನೀನಾದಿ. ಬಲ ಭಾರತ್ ಮಾತಾ ಕಿ, ಬಲ ಭಾರತ್ ಮಾತಾ ಕಿ. ಮಂಗಲ ಅನ್ರಿ, ಮಂಗಲ ಮಂಗಲ ಹಚ್ಬೇರಿ.
ಹಲೋ.
ಕಲಾ ಕಾಣಿಕೆಯಾಗಿ ಹನುಮಂತ್ ಸನ್ಮನಿ ಅವರು ಕಂಪ್ನಿಗೆ ನೂರು ರೂಪಾಯಿ.